Gubbi Srinivas ಅವರು ಹೇಳಿದ್ದಾರೆ, ಈ ಕಾಂಗ್ರೆಸ್ ಗೆದ್ದಿಲ್ಲ ಅಂದ್ರೆ CM ಬದಲಾಗ್ತಾರೆ ಅಂತ ಹೇಳಿದ್ದಾರೆ.
ಈ ಚುನಾವಣೆ ರಿಸಲ್ಟ್ ನಂತರದಲ್ಲಿ CM ಬದಲಾವಣೆ ಆಗುತ್ತೆ ಅಂತ ಶ್ರೀನಿವಾಸ್ ಗೌಡರು ಹೇಳ್ತಾ ಇದ್ದಾರೆ ಸರ್.
ಗೊತ್ತಿಲ್ಲ ನನಗೆ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಆ ಕಾಂಟೆಕ್ಸ್ಟ್ ತಿಳ್ಕೊಂಡು ಮಾತಾಡ್ತೀನಿ. ಈಗ ನೀವೇನ್ ಮಾಡ್ತೀರಿ, ಕಾಂಟೆಕ್ಸ್ಟ್ ಬಿಟ್ಬಿಟ್ಟು ಕೇಳ್ತೀರಿ. ಕಾಂಟೆಕ್ಸ್ಟ್ ಏನು ಅಂತ ಗೊತ್ತಿಲ್ಲ ನನಗೆ. I look into the context and then react.
Sir, ನಾಲ್ಕು ಕ್ಷೇತ್ರ ಬಾಕಿ ಇದೆ, ಯಾವಾಗ ಘೋಷಣೆ ಆಗ್ಬೋದು ಸರ್? ನಾಲ್ಕು ಕ್ಷೇತ್ರ ಬಾಕಿ ಇದೆ ಸರ್, ನಾಲ್ಕು ಕ್ಷೇತ್ರ ಯಾವಾಗ ಘೋಷಣೆ ಆಗುತ್ತೆ? ನಾಲ್ಕು ಕ್ಷೇತ್ರ ಬಾಕಿ ಇದೆ ಸರ್, ಯಾವಾಗ ಘೋಷಣೆ ಆಗುತ್ತೆ?
ಇಲ್ಲ, ಒಂದು ತೀರ್ಮಾನ ಆಗಿತ್ತು ಹೆಚ್ಚು ಕಡಿಮೆ. ಬಳ್ಳಾರಿ ತೀರ್ಮಾನ ಆಗಿದೆ. ಮೂರು ನಮ್ಮ ಅಭಿಪ್ರಾಯ ಹೇಳಿದ್ದೀವಿ, ಹೈಕಮಾಂಡ್ will take.
Gubbi Srinivas ಅವರು ಹೇಳಿದ್ದಾರೆ, ಈ ಕಾಂಗ್ರೆಸ್ ಗೆದ್ದಿಲ್ಲ ಅಂದ್ರೆ CM ಬದಲಾಗ್ತಾರೆ ಅಂತ ಹೇಳಿದ್ದಾರೆ.
ಈ ಚುನಾವಣೆ ರಿಸಲ್ಟ್ ನಂತರದಲ್ಲಿ CM ಬದಲಾವಣೆ ಆಗುತ್ತೆ ಅಂತ ಶ್ರೀನಿವಾಸ್ ಗೌಡರು ಹೇಳ್ತಾ ಇದ್ದಾರೆ ಸರ್.
ಗೊತ್ತಿಲ್ಲ ನನಗೆ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಆ ಕಾಂಟೆಕ್ಸ್ಟ್ ತಿಳ್ಕೊಂಡು ಮಾತಾಡ್ತೀನಿ. ಈಗ ನೀವೇನ್ ಮಾಡ್ತೀರಿ, ಕಾಂಟೆಕ್ಸ್ಟ್ ಬಿಟ್ಬಿಟ್ಟು ಕೇಳ್ತೀರಿ. ಕಾಂಟೆಕ್ಸ್ಟ್ ಏನು ಅಂತ ಗೊತ್ತಿಲ್ಲ ನನಗೆ. I look into the context and then react.
Sir, ನಾಲ್ಕು ಕ್ಷೇತ್ರ ಬಾಕಿ ಇದೆ, ಯಾವಾಗ ಘೋಷಣೆ ಆಗ್ಬೋದು ಸರ್? ನಾಲ್ಕು ಕ್ಷೇತ್ರ ಬಾಕಿ ಇದೆ ಸರ್, ನಾಲ್ಕು ಕ್ಷೇತ್ರ ಯಾವಾಗ ಘೋಷಣೆ ಆಗುತ್ತೆ? ನಾಲ್ಕು ಕ್ಷೇತ್ರ ಬಾಕಿ ಇದೆ ಸರ್, ಯಾವಾಗ ಘೋಷಣೆ ಆಗುತ್ತೆ?
ಇಲ್ಲ, ಒಂದು ತೀರ್ಮಾನ ಆಗಿತ್ತು ಹೆಚ್ಚು ಕಡಿಮೆ. ಬಳ್ಳಾರಿ ತೀರ್ಮಾನ ಆಗಿದೆ. ಮೂರು ನಮ್ಮ ಅಭಿಪ್ರಾಯ ಹೇಳಿದ್ದೀವಿ, ಹೈಕಮಾಂಡ್ will take.